ನೋಡಿ, ನಾವೀಗ ಊಟ ಕೊಡ್ತಾ ಇರೋದು ಮಧ್ಯಾಹ್ನದ ಹೊತ್ತು ಮೆತ್ತಗಿರೋ ಅನ್ನ, ಸಾಂಬಾರು, ಮೊಸರು. ಪ್ರತಿದಿನ ಒಂದು ದಿನ ತರಕಾರಿ ಸಾಂಬಾರು, ಒಂದಿನ ಮಜ್ಜಿಗೆ ಹುಳಿ, ಒಂದಿನ ರಸಮ್ಮು, ಒಂದಿನ ಮೆಣಸಿನ ಸಾರು. ರಾತ್ರಿ ಹೊತ್ತು ಎಲ್ಲ ಕಾಯಿಲೆಗಳು ಅವ್ರಿಗೆ ಏನು ಮಾಡ್ತೀವಿ, ಗೋಧಿ ನುಚ್ಚಲ್ಲಿ ಬಿಸಿಬೇಳೆಭಾತು, ರವಾ ಇಡ್ಲಿ, ಈ ಥರ ಪದಾರ್ಥಗಳು ಹೊಟ್ಟೆ ತುಂಬ ಅವ್ರ ಮನೆಗೆ ಕೊಡ್ತೀವಿ ಮೇಡಮ್. ಇದು
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಒಂದಡಿ ಜಾಗಕ್ಕೋಸ್ಕರ ಒಡಹುಟ್ಟಿದ ಅಣ್ಣ ತಮ್ಮಂದರೆ ಜಗಳ ಮಾಡಿಕೊಂಡು ಕೊಲೆ ಮಾಡುವಂಥ ಪರಿಸ್ಥಿತಿಗೆ ಹೋಗ್ತಾರೆ. ಇನ್ನು ಹೆತ್ತು ಹೊತ್ತು ಸಾಕಿ ಸಲುಹಿದ ತಂದೆ ತಾಯಿನ ಯಾವುದೇ ಮುಲಾಜಿಲ್ದೇನೆ ತಗೊಂಡು ಹೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಇಂಥ ಸಮಾಜದಲ್ಲಿ ಮಕ್ಕಳಿದ್ದು ಅನಾಥರಾಗಿರುವಂಥ ವೃದ್ಧರಿಗೆ, ಮಕ್ಕಳಿಲ್ಲದೆಯೂ ಅನಾಥರಾಗಿರುವಂಥ ವೃದ್ಧರಿಗೆ, ಅಶಕ್ತರಿಗೆ, ಬಡವರಿಗೆ, ಇಂಥವರಿಗೆಲ್ಲ ತಮ್ಮ ಟ್ರಸ್ಟಿನ ಮೂಲಕ ಪ್ರತಿದಿನ ದಿನಕ್ಕೆ ಎರಡು ಬಾರಿ ಅವರ ಮನೆಗಳಿಗೆ ಊಟ ತಲುಪಿಸ್ತಾ ಇದ್ದಾರೆ, ಅದು ಉಚಿತವಾಗಿ. ಇಂಥದ್ದೊಂದು ಟ್ರಸ್ಟ್ ಇದೆ ಅಂತ ಅಂದರೆ ನಂಬ್ತೀರಾ? ಹೌದು, ಮೈಸೂರಿನಲ್ಲಿ ಇಂಥದ್ದೊಂದು ಟ್ರಸ್ಟು ಕೆಲಸ ಮಾಡ್ತಾ ಇದೆ. ಅವ್ರು ಯಾರು, ಆ ಟ್ರಸ್ಟ್ ಎಲ್ಲಿದೆ, ಆ ಟ್ರಸ್ಟಿಂದ ಏನು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
ಹರೇ ಶ್ರೀನಿವಾಸ ಸಮಿತಿ ರಿಜಿಸ್ಟರ್ಡ್ ಸಂಸ್ಥೆಯನ್ನು ನಾವು ಹದಿನೈದು ವರ್ಷದಿಂದ ನಡೆಸ್ತಾ ಇದ್ದೀವಿ. ಫಸ್ಟು ಪ್ರಾರಂಭ ಮಾಡಿದಾಗ ಶ್ರೀನಿವಾಸ ಕಲ್ಯಾಣ ಶ್ರಾವಣ ಮಾಸದಲ್ಲಿ ರೆಗ್ಯುಲರಾಗಿ ಮಾಡ್ಕೊಂಬಂದ್ವಿ. ಅದಾಗ ಐದು ವರ್ಷಕ್ಕೆ ನನ್ನದೇ ಆದಂತಹ ಒಂದು ರ ಕರ್ನಾಟಕ ಅರವೇಶಿಯ ಯುವಜನ ಮಹಾಸಭೆಯಲ್ಲಿ ನಾನು ರಾಜ್ಯಾಧ್ಯಕ್ಷನ ಕೆಲಸ ಮಾಡಿದಾಗ ನನಗೆ ಒಂದು ಸ್ಪಿರಿಟ್ ಆಯಿತು, ಮೈಸೂರಲ್ಲಿ ಒಂದು ವಿನೂತನವಾದ ಕಾರ್ಯಕ್ರಮ ಮಾಡೋಣ ಅಂತ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ಏನು ಮದುವೆ ಆದಮೇಲೆ ಗಂಡು ಮಕ್ಕಳು ಹೆಣ್ಮಕ್ಳು ತಂದೆ ತಾಯಿ ಆದವ್ರನ್ನ ಹೊರಗಡೆ ಹಾಕಿದ್ದಾರೆ. ಆ ಥರ ನಿಶಕ್ತ ಕುಟುಂಬದವರಿಗೆ ಅವ್ರ ಮನೆಗೆ ಉಚಿತವಾಗಿ ಮಧ್ಯಾಹ್ನ ರಾತ್ರಿ ಊಟ ಕೊಡ್ತಾಯಿದ್ವಿ. ಈಗ ಫಸ್ಟ್ ಕೊಡುವಾಗ ಇಪ್ಪತ್ತು ಮೂವತ್ತಾಗ್ತಾಯಿತ್ತು. ಈಗ ಒಂದು ಹೆಚ್ಚು ಕಡಿಮೆ ತೊಂಬತ್ತರಿಂದ ನೂರ ಇಪ್ಪತ್ತವರೆಗೂ ಊಟ ಕೊಡ್ತಾಯಿದ್ವಿ ಮಧ್ಯಾಹ್ನ ರಾತ್ರಿ. ಸುಮಾರು ಹತ್ತರಿಂದ ಹದಿಮೂರು ವರ್ಷ ಆಗಿದೆ ಮೇಡಮ್.
ಹ್ಞೂ
ಹದಿನೈದು ಹದಿನಾಲ್ಕು ವರ್ಷದಿಂದ ನಾವು ಉಚಿತವಾಗಿ ಅವ್ರ ಮನೆಗೆ ಊಟ ಕೊಡ್ತಾಯಿದ್ದೀವಿ.
ಹ್ಞೂ ಉಚಿತವಾಗಿ ಕೊಡ್ತಾ ಇರೋದು, ಏನು ಚಾರ್ಜ್ ಮಾಡ್ತಾ ಇಲ್ಲ ನೀವು?
ಅವ್ರ ಮನೆಗೆ ಇಲ್ಲ, ಚಾರ್ಜ್ ಮಾಡಲ್ಲ. ನೋಡಿ, ನಾವೀಗ ಊಟ ಕೊಡ್ತಾ ಇರೋದು ಮಧ್ಯಾಹ್ನದ ಹೊತ್ತು ಮೆತ್ತಗಿರೋ ಅನ್ನ, ಸಾಂಬಾರು, ಮೊಸರು. ಪ್ರತಿದಿನ ಒಂದು ದಿನ ತರಕಾರಿ ಸಾಂಬಾರು, ಒಂದಿನ ಮಜ್ಜಿಗೆ ಹುಳಿ, ಒಂದಿನ ರಸಮ್ಮು, ಒಂದಿನ ಮೆಣಸಿನ ಸಾರು, ಮೆತ್ತಗಿರೋದು ಖಾರ ಇಲ್ಲದೆ ಕೊಡ್ತೀವಿ. ರಾತ್ರಿ ಹೊತ್ತು ಎಲ್ಲ ಕಾಯಿಲೆಗಳು ಅವ್ರಿಗೆ ಏನು ಮಾಡ್ತೀವಿ, ಗೋಧಿ ನುಚ್ಚಲ್ಲಿ ಬಿಸಿಬೇಳೆಭಾತು, ರವಾ ಇಡ್ಲಿ, ಈ ಥರ ಪದಾರ್ಥಗಳು ಹೊಟ್ಟೆ ತುಂಬ ಅವ್ರ ಮನೆಗೆ ಕೊಡ್ತೀವಿ ಮೇಡಮ್. ಇದು ಈಗ ಮೈಸೂರಲ್ಲಿ ನಾಲ್ಕು ಕಡೆ ಅಡುಗೆ ವ್ಯವಸ್ಥೆ ಮಾಡಿ ಆಯಾಯ ಜಾಗದಲ್ಲಿ ಮಾನಿಟ್ರ್ ಮಾಡಿ ಇನ್ ಟೈಮ್ಗೆ ಇನ್ ಟೈಮ್ಗೆ ಊಟ ಹೋಗ್ತಾ ಇದೆ. ಈಗ ಕರೋನಾ ಟೈಮಲ್ಲಿ ಪ್ರತಿದಿನ ನಾನ್ನೂರಿಂದ ಐನೂರವರೆಗೂ ಪ್ರತಿದಿನ ಊಟ ಕೊಟ್ಟಿದ್ವಿ, ನಲವತ್ತೈದು ದಿನ ಕರೋನಾ ಟೈಮಲ್ಲಿ.
ನಾನು ಕರೋನಾ ಟೈಮಲ್ಲಿ.
ಇದು ಸಾರ್ವಜನಿಕವಾಗಿ ಬಂದಂತಹ ದಾನಿಗಳ ಸಹಕಾರ, ಮಾಧ್ಯಮದವರ ಸಹಕಾರ. ಮತ್ತೊಮ್ಮೆ ಇದನ್ನು ಹೇಳ್ತಾ ಇದ್ದೀನಿ.
ಮತ್ತು ಇವಾಗ ಊಟ ಕೊಡೋಕ್ಕೆ ಬರೀ ವಯಸ್ಸಾದವ್ರಿಗೆ ಅಂತಲೇ ಕೊಡ್ತೀರಾ?
ಹೌದು ಹೌದು, ವಯಸ್ಸಾದವರಿಗೆ ಮಾತ್ರ ಕೊಡೋದು.
ಅವ್ರಿಗೆ ಮಕ್ಕಳಿರಲಿ ಇಲ್ಲದೆ ಮತ್ತು ಹೇಗೆ ನೀವು?
ಇಲ್ಲ ಇಲ್ಲ ಇಲ್ಲ, ನನ್ನ ಕಾನ್ಸೆಪ್ಟ್ ಏನು ಅಂದರೆ, ಮದುವೆ ಆದಮೇಲೆ ಗಂಡು ಮಕ್ಕಳು ಹೆಣ್ಮಕ್ಳು ವಯಸ್ಸಾಗಿದೆ ಅಂದ್ಬಿಟ್ಟು ನಿರ್ಲಕ್ಷಿಸಿದ್ದಾರೆ, ಅಶಕ್ತರಾಗಿರೋರಿಗೆ ನಾವು ಊಟ ಕೊಡ್ತೇವೆ. ನಮ್ಮ ಕಾನ್ಸೆಪ್ಟ್ ಅದು. ಅವ್ರವ್ರ ಮನೆಗೆ ತೊಗೊಂಡೋಗಿ ಕೊಡ್ತಾ ಇದ್ದೀವಿ,
ಅಂದರೆ ಮಧ್ಯಾಹ್ನ ರಾತ್ರಿ.
ಮ ರಾತ್ರಿ ಉಚಿತವಾಗಿ ಕೊಡ್ತಾ ಇದ್ದೀವಿ.
ನಿಮಗೆ ಯಾಕೆ ಅನ್ನಿಸ್ತು ಸರ್ ಹೀಗೆ ಮಾಡಬೇಕು, ಇದೊಂದು ಸೇವೆ ಮಾಡಬೇಕು ಅನ್ನೋದು ನಿಮಗೆ ಹೇಗೆ ಮನಸ್ಸಾಗಿತ್ತು ಶುರುವಾಗಿ?
ಮೇಡಮ್, ನಾನು ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದಾಗ ಸುಮಾರು ಕಡೆ ನಾನು ಕರ್ನಾಟಕ ಪೂರ್ತಿ ಸುತ್ತಿದ್ದೀನಿ.
ಹ್ಞೂ
ಅದೊಂದು ಅವಕಾಶ ಎರಡು ವರ್ಷಕ್ಕೊಂದ್ಸರಿ ಸಿಗೋದು, ನಲವತ್ತು ವರ್ಷ ಒಳಗಡೆ ಇರೋರಿಗೆ ಪ್ರೆಸಿಡೆಂಟ್ ಆಗೋ ಅವಕಾಶ.
ಹ್ಞೂ
ನಾವು ಹೋದಾಗ ಸಾಮಾಜಿಕ ಕಳಕಳಿನ ನನ್ನ ಗಮನಕ್ಕೆ ಬಂದಿದ್ದಾಗ ಇದೊಂದು ಮಾಡೋಣ ಅಂತ ಇನ್ಸ್ಪಿರೇಷನ್ ಆಯಿತು ನನಗೆ.
ಅಲ್ಲ, ಇದಕ್ಕೆ ಹಿನ್ನೆಲೆ ನಿಮ್ಮ
ಈ ಎಲ್ಲೋ ಒಂದು ಕಡೆ ಹೋದಾಗ ನೋಡ್ತಾ ಇದ್ವಿ, ನಮ್ಮ ಮೈಸೂರಲ್ಲಿ ಯಾಕೆ ಇದು ಮಾಡಬಾರ್ದು, ಇದನ್ನು ನಾನು ಕೈ ಹಾಕಿ ಇದೊಂದು ಸಕ್ಸಸ್ ಮಾಡಿದ್ದೀನಿ ನಿಮ್ಮೆಲ್ಲರ ಸಹಕಾರ.
ಹ್ಞೂ
ಮುಖ್ಯವಾಗಿ ಮಾಧ್ಯಮದವರಿಗೆ ನಾನು ಚಿರಋಣಿ ಮೇಡಮ್.
ಹ್ಞೂ
ಈಗ ನಮಗೆ ದಾನಿಗಳು, ನಮ್ಮ ತೊಂಬತ್ತು ಜನ ಟ್ರಸ್ಟಿಗಳು, ನಾವು ಮೊದಲು ಕ್ಯಾಪಿಟಲ್ ಅಮೌಂಟ್ ಅಂತ ಹಾಕಿದ್ದೀವಿ, ಅದು ಬರೋ ದುಡ್ಡನ್ನ ಎಫ್ ಡಿ ಮಾಡಿದ್ದೀವಿ, ಇಂಟ್ರೆಸ್ಟ್ ಬರ್ತದೆ, ಅದರಲ್ಲಿ ನಡೆಸ್ತಾ ಇದ್ದೀವಿ.
ಹ್ಞೂ
ಜೊತೆಗೆ ನಮಗೇನು ವಾರ ವಾರ ಬರುತ್ತೆ ಕಲೆಕ್ಷನ್ನು ಸಾರ್ವಜನಿಕವಾಗಿ ನಮ್ಮ ಜನಾಂಗದವರೆಲ್ಲ ಕೊಡ್ತಾ ಇದ್ದಾರೆ, ಅದನ್ನು ನಡೆಸ್ತಾ ಇದ್ದೀವಿ. ಇದು ನಮ್ಮ ಸಾರ್ವಜನಿಕವಾಗಿ ಮಾಡಬೇಕು ಅನ್ನೋದೊಂದು ಸೇವಾ ಮನೋಭಾವನೆ ಈ ಕೆಲಸ ಮಾಡ್ತಾಯಿದ್ದೀವಿ. ಏಯ್ಟಿ ಜಿ ಸಮೇತ ನಮಗೆ ಅಪ್ರೂವಲ್ ಆಗಿದೆ, ಭಾರತ ಸರ್ಕಾರ ಕೊಟ್ಟಿದೆ ನಮಗೆ.
ಸರ್ಕಾರದಿಂದ ನಿಮಗೇನಾದರೂ ಸಹಾಯ ಅನುದಾನ ಏನಾದರೂ ಸಿಕ್ಕಿದೆಯಾ?
ಇಲ್ಲ, ಅನುದಾನಗಳೆಲ್ಲ ಟ್ರೈ ಮಾಡ್ತಾಯಿದ್ದೀವಿ, ಗೊತ್ತಿಲ್ಲ ನಮಗೆ ರೂಟ್ಗಳು. ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ ಮೇಡಮ್. ನಾನು ಒಂದು ನಲವತ್ತೈದು ವರ್ಷದಿಂದ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ನನ್ನದೇ ಆದಂಥ ಸಂಸ್ಥೆಗಳು, ಆರ್ಯವೈಶ್ಯ ಬಾಲಕ ಭಕ್ತ ಮಂಡಳಿ, ಶ್ರೀರಾಮ ಮಂದಿರ, ಅಲ್ಲಿ ಸೆಕ್ರೆಟರಿಯಾಗಿ ಮೂವತ್ತು ವರ್ಷದ ಸರ್ವಿಸ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ನಮ್ಮ ಮನೆ ಇರೋದ್ರಿಂದ ಒಂದು ಆಧ್ಯಾತ್ಮಿಕ ಚಿಂತನೆಯೂ ನನ್ನ ಜೊತೆ ಇದೆ. ಇನ್ನೊಂದು, ನಾನು ರಾಜ್ಯಾಧ್ಯಕ್ಷ ಆಗಬೇಕಾದ್ರೆ ಈ ವೇದಿಕೆಯೇ ನನಗೆ ಕಾರಣ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ಪದಾಧಿಕಾರಿಯಾಗಿ, ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ, ಕೋಜ ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ. ಈಗ ಸಮಾಜಕ್ಕೆ ಏನಾದ್ರು ಒಂದು ಮಾಡೋಣ ಅನ್ನೋ ಉದ್ದೇಶಕ್ಕೆ ನಂದು ದೇವರು ಸಾಕಷ್ಟು ಕೊಟ್ಟಿದ್ದಾನೆ. ದೇವ್ರಿಗೂ ಮೇಡಮ್ ಆಸೆ ಅನ್ನೋದು ಇದ್ದೇ ಇದೆ, ಕಷ್ಟ ಅನ್ನೋದು ಇದ್ದೇ ಇದೆ, ಕೊಡ್ತಾನೆ, ಅವನೇ ತಗೋತಾನೆ, ಅವನ ಇಚ್ಛೆ ಅಲ್ಲ ಇದು. ನನಗೆ ಸಾರ್ವಜನಿಕರು ಮಾಡೋಕ್ಕೆ ನನ್ನ ಸಹಕಾರಿ ಬಂಧುಗಳು, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಟ್ರಸ್ಟಿಗಳು ಇವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಿನ ರೀತಿಯಲ್ಲಿ ಮಾಧ್ಯಮದವರು ಸಪೋರ್ಟ್ ಮಾಡ್ತಾರೆ ಅಂದರೆ ನನಗೆ ಇದು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಞೂ
ಆಂದೋಲನ ಪತ್ರಿಕೆಯವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರತಿ ವಾರ ನಾವು ಏನು ದಾನಿಗಳಿಂದ ಕಲೆಕ್ಷನ್ ಮಾಡ್ತೀವಿ, ಅದು ಉಚಿತವಾಗಿ ಲಾಸ್ಟ್ ಪೇಜಲ್ಲಿ ಪ್ರತಿ ಸೋಮ ಸೋಮವಾರ ಪ್ರಕಟ ಮಾಡ್ತಾರೆ ಉಚಿತವಾಗಿ. ಇದು ಬಂದೇಟ್ಕೆನೆ ಲೋಕಾರೂಢಿಯಾಗಿ ಒಂದು ಎರಡು ಮೂರು ನನಗೆ ಬರ್ತದೆ. ನಾವು ಒಂದು ದಿನಕ್ಕೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೂಪಾಯಿ ದಾನಿ ತಗೋತಾ ಇದ್ದೀವಿ. ಯಾಕೆ ಅಂದರೆ ಇದು ಏಯ್ಟಿ ಜಿ ಆಗಿದೆ. ನಿಮಗೆ ಬರ್ತ್ಡೇ ಮಾಡುವಾಗಲೋ, ಮನೆಯಲ್ಲಿ ಮೆಮೋರಿಯಲ್ ಡೇ ಏನೋ ಇರ್ಬೋದು, ಅಥವಾ ಯಾವುದೋ ಒಂದು ಶುಭ ಕಾರ್ಯ ಇರ್ಬೋದು, ಅದೊಂದು ಸವಿ ನೆನಪಾಗಿ ನಮಗೆ ಒಂದಿಷ್ಟು ಕೊಡಿ ಅಂತ ಕೇಳ್ತೀವಿ. ನೀವು ಇವತ್ತಿನ ದಿನ ಗ್ರ್ಯಾಂಡಾಗಿ ಪಾರ್ಟಿಗಳು ಮಾಡ್ತೀರಾ, ಅನ್ನೆಸೆಸರಿಯಾಗಿ ಅದು ಮಾಡೋದು ತಪ್ಪು ಅಂತ ಹೇಳಲ್ಲ. ಇವತ್ತಿನ ದಿನ ಕಲ್ಚರ್ ಅದು. ನಾವು ಈ ಥರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಹ್ಯಾಂಡ್ ಬಿಲ್ ಮಾಡಿದ್ದೀವಿ. ಅದ್ರ ಪ್ರಕಾರ ನಮಗೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೂಪಾಯಿ ಬರ್ತದೆ. ಅದಾಗದೆ ನಿರಂತರವಾಗಿ ನಿಮ್ಮೆಲ್ಲರ ಸಹಕಾರದ ನಡೆಸ್ತಾ ಇದ್ದೀನಿ. ಈ ವಿಷಯ ಇಂಡಿಯಾದಲ್ಲಿರೋ ಮೀಡಿಯಾದವ್ರನ್ನ ನಮ್ಮನ್ನು ತಗೊಂಡು ಮಾಧ್ಯಮದ ಮೂಲಕ ನಮಗೆ ಪ್ರಚಾರ ಕೊಡ್ತಾ ಇದ್ದಾರೆ. ಬಿ ಬಿ ಸಿಲಿ ಬಂತು. ಇದು ಬಂದ ಮೇಲೆ ಸ್ಟ್ರೈಟವೇ ಬಾಂಬೆಲಿರೋ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರು, ಅಮೇರಿಕಾ ಯೂನಿವರ್ಸಿಟಿಯವರು ನಮ್ಮ ಬಗ್ಗೆ ಇದನ್ನೆಲ್ಲ ಮಾಹಿತಿ ತಗೊಂಡು ಡಾಕ್ಟ್ರೇಟ್ ಅವಾರ್ಡ್ ಕೊಟ್ಟಿದ್ದಾರೆ ನನಗೆ ಒಂದು ಎಂಟು ಹತ್ತು ತಿಂಗಳ ಹಿಂದೆ.
ಹ್ಞೂ ಹ್ಞೂ
ಇದು ನನಗೆ ಬಂದಂಥದ್ದು ಒಂದು ಪ್ರಶಸ್ತಿ ಇದ್ರೂ ಇದೆಲ್ಲರ ಸಹಕಾರ ಇಲ್ಲದೆ ನನಗೆ ಬರಲ್ಲ.
ಹ್ಞೂ
ಇವತ್ತಿನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇಷ್ಟೇ ಅಲ್ಲದೆ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಇನ್ನೂ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಸಂದಿವೆ. ಹುಟ್ಟಿಸಿದ ತಂದೆ ತಾಯಿಗಳನ್ನೇ ಇವತ್ತು ಸಾಕ್ತಾ ಇಲ್ಲ, ಎಲ್ಲ ಹೊರಗಡೆ ಕಳಿಸ್ತಾ ಇದ್ದಾರೆ. ಅಣ್ಣ ತಮ್ಮಂದ್ರಿಗೆ ಒಂದು ಅಡಿ ಜಾಗಕ್ಕೆ ಬೇಕಾದಷ್ಟು ಕೊಲೆಗಳೇ ನಡೆದು ಹೋಗ್ತಾ ಇದೆ. ಅಂಥದ್ರಲ್ಲಿ ನೀವು ಏನೂ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀವು ಇಂಥ ಅನಾಥರಿಗೆ, ಬಡವರಿಗೆ ಮಾಡ್ತಾ ಇದ್ದೀರಲ್ಲ, ಯಾವತ್ತಿಗಾದರೂ ಯಾಕೆ ನಾನು ಇದನ್ನು ಹೇಳ್ಕೊಂಡೆ, ಈ ಕೆಲಸ ಬೇಡವಾಗಿತ್ತು?
ಇಲ್ಲ, ನನ್ನ ಮನ್ಸಿಗೆ ಅದು ಬಂದಿಲ್ಲ ಮೇಡಮ್.
ಹಾಂ
ಈಗಲೂ ಸ್ಪಿರಿಟ್ ಆಗಿದ್ದೀವಿ, ಮಾಡೋದಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ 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 ದಾನಿಗಳ ಅವಶ್ಯಕತೆ ಇದೆ ಸರ್ ಈಗ.
ಈಗಲೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದ್ದೇ ಇದೆ ಮೇಡಮ್, ಖಂಡಿತ ಇದ್ದೇ ಇದೆ.
ಹಾಂ, ದಾನಿಗಳು.
ಯಾಕೆಂದರೆ ಕೊಡೋರಿಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ.
ಹಾಂ, ಅಂದರೆ ನಿಮಗೆ ಬರೀ ಮೈಸೂರು ಮಾತ್ರ ಸರ್ವೀಸಾ ಸರ್ ನಿಮ್ಮದು?
ನನ್ನ ಮೈಸೂರು ಮಾತ್ರ ಮೇಡಮ್.
ಇನ್ನೆಲ್ಲೂ ಸುತ್ತಮುತ್ತ ಎಲ್ಲೂ ಇಲ್ಲ
ಇಲ್ಲ, ಮೈಸೂರು ಮಾತ್ರ.
ಸರ್? ನಿಮ್ಮ ಮನೆಯವ್ರ ಸಪೋರ್ಟ್ ಹೇಗಿದೆ ಇದಕ್ಕೆ?
ಸಿಕ್ಕಾಪಟ್ಟೆ ಇದೆ ಮೇಡಮ್. ನನ್ನ ಧರ್ಮಪತ್ನಿ ಶ್ರೀಮತಿ ಕಲಾವತಿ ವೆಂಕಟೇಶ್ ಅವರ ಒಂದು ಸ್ಪಿರಿಟ್ ನನಗೆ ಸಹಕಾರ. ಯಾಕೆಂದರೆ ನನಗೆ ಪ್ರೋತ್ಸಾಹ ಕೊಡೋದು ಮೊದಲನೇದು ಮನೆ. ಮನೆಯಲ್ಲೇ ನನಗೆ ಸಹಕಾರ ಇಲ್ಲ ಅಂದರೆ ನಾನು ಮಾಡೋಕ್ಕಾಗಲ್ಲ. ಇನ್ನು ನನ್ನ ಮಗ ತಾರಾಕ್ಷ ಶ್ರೀನಿವಾಸ್ ಈಗ second year P U C ಓದ್ತಾ ಇದ್ದಾನೆ. ಇದು ನಮ್ಮ ಚಿಕ್ಕ ಕುಟುಂಬ ಮೇಡಮ್. ಅವ್ರು ನನಗೆ ಸಪೋರ್ಟ್ ಮಾಡಿದ್ರೆ ನನ್ನ ಸೋಷಿಯಲ್ ಫೀಲ್ಡಿಗೆ ಬರೋಕ್ಕೆ ಆಗಲ್ಲ.
ಹಾಂ ಇದ್ರೆ
ನೂರಕ್ಕೆ ನೂರು ಅವರಿಂದಲೇ ನನಗೆ ಪ್ರಶಸ್ತಿಗಳು ಬರ್ತಾ ಇರೋದು.
ಹಾಂ ಹಾಂ ನೀವೇನು ಹೇಳ್ತೀರಾ ಮೇಡಮ್?
ಡಾಕ್ಟ್ರೇಟ್ ಆಗಬೇಕಾದ್ರೆ ಅವರೇ ಕಾರಣ
ನನಗೂ ಅವ್ರು ಮಾಡೋದ್ರಲ್ಲಿ ತುಂಬ ಖುಷಿ ಇದೆ.
ಹಾಂ,
ಅವ್ರು ಮಾಡ್ತಿದ್ದಾರೆ ಅಂತಂದರೆ ಅದರಿಂದ ನಮಗೂ ಲಾಭ ಇದೆ ಅಲ್ವಾ? ಅವ್ರು ಮಾಡ್ತಾ ಇರೋ ಸೇವೆ ಪುಣ್ಯದ ಸೇವೆ, ಅದು ನಮಗೂ ಅನುಕೂಲ ಆಗುತ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೇ ಅವ್ರು ಮಾಡ್ತಿದ್ದಾರೆ, ಅವ್ರಿಗೆ ಕೋಪ್ರೇಷನ್ ಕೊಡೋಣ ಅಂತ ನನಗೂ ಆಸೆ.
ಸಲ್ಲತ್ತೆ. ಹಾಂ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, ಜೀವನ ಅಂದರೆ ಏನು ಸರ್?
ಮೇಡಮ್. ಇದೇ ಕಷ್ಟ ಸುಖ.
ಕಷ್ಟ ಸುಖ ಇದೆ, ನಮ್ಮ ಕೈಲಿ ಆಗಿರೋದು ಅನುಕೂಲ ಮಾಡಿಕೊಡ್ಬೇಕು.
ಹಾಂ
ನಮಗಾಗಿದೆಯಲ್ಲ, ಸಮಾಜ ನಮಗೊಂದು ಗುರುತಿಸಿದೆ ನನ್ನನ್ನು, ನನ್ನ ಕೈಲಾಗಿದ್ದು ಒಂದು ಪೈಸಾ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀವಿ ನಮ್ಮ ಟ್ರಸ್ಟಿಗಳ ಮೂಲಕ.
ಹಾಂ ಅಂದರೆ ನಾವು ಬದುಕಬೇಕು, ನಮ್ಮ ಕೈಲಾದಷ್ಟು.
ಅದು ಎರಡನೇ ಮಾತಿಲ್ಲ, ನಮ್ಮ ಜೀವನ ಚಕ್ರ ಚೆನ್ನಾಗಿರಬೇಕು. ನನ್ನೊಂದು ಹೌಸಿಂಗ್ ಸೊಸೈಟಿ ನಡೆಸ್ತಾ ಇದ್ದೀನಿ, ಹೊಂಬಿಸಿಲು ಹೌಸಿಂಗ್ ಕೋಪರೇಟಿವ್ ಸೊಸೈಟಿ ನಡೆಸ್ತಾ ಇದ್ದೀನಿ, ನನ್ನ ಒಂದು ಪತ್ರಿಕೆ ನಡೆಸ್ತಾ ಇದ್ದೀನಿ, ಹಾಯಿ ವೇದಿಕೆ ವಾರಪತ್ರಿಕೆ ನಡೆಸ್ತಾ ಇದ್ದೀನಿ ಹದಿನೈದು ವರ್ಷದಿಂದ ನಿರಂತರವಾಗಿ ವಾರಪತ್ರಿಕೆ ಆಜೀವ ಸದಸ್ಯರಿಗೆ ಅಂಚೆ ಮೂಲಕ ತಲುಪಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜೀವನ ಚಕ್ರ ಚೆನ್ನಾಗಿರಬೇಕು, ಸಮಾಜ ಸೇವೆಯೂ ಉತ್ತಮವಾಗಿರಬೇಕು, ಇದು ನಮ್ಮ ಧ್ಯೇಯ.
ಹ್ಞೂ ನಿಮ್ಮ ಈ ಸೇವೆ ನಿರಂತರವಾಗಿ ಮುಂದುವರಿಲಿ ಸರ್. ಇನ್ನಷ್ಟು ಜನಕ್ಕೆ ನಿಮ್ಮಿಂದ ಸಹಾಯ ಸಿಗಲಿ. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮಿಂದ ಇನ್ನಷ್ಟು ಜನಕ್ಕೆ ಸಹಾಯ ಸಿಗಲಿ, ಅದರಿಂದ ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.
ಹ್ಞೂ ಮತ್ತೊಮ್ಮೆ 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 ನಿಮ್ಮ ಚಾನಲ್ ಯಶಸ್ವಿ ಆಗಲಿ. ನಮ್ಮ ಈ ಒಂದು ಸಂಸ್ಥೆಯ ಪ್ರಚಾರ ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ನಾನು ನಮ್ಮ ಟ್ರಸ್ಟಿಗಳ ಪರವಾಗಿ, ಜಾಹೀರಾತುದಾರರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಆಂದೋಲನ ಪತ್ರಿಕೆ ಅವ್ರಿಗೂ ಈ ಮೂಲಕ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಯಾರಾದರೂ ಅನಾಥ ವೃದ್ಧರು ಅಥವಾ ಅಶಕ್ತರು ಇವರ ಸೇವೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಯಾರಾದರೂ ದಾನಿಗಳು ಇವರ ಈ ಸಮಾಜ ಸೇವೆಯಲ್ಲಿ ತಾವು ಕೈ ಜೋಡಿಸ್ಬೇಕು ಅಂತ ಇಚ್ಛೆ ಇರೋರು ಈ ಮೇಲೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ನ ನೀವು ಸಂಪರ್ಕ ಮಾಡಬಹುದು. ಫ್ರೆಂಡ್ಸ್, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದರಿಂದ ನಾಲ್ಕು ಜನರಿಗೆ ಉಪಯೋಗ ಆಗೋ ಹಾಗಾದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ನಾನು ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.